ಹಲೋ ಫ್ರೆಂಡ್ಸ್, ನಾವಿವತ್ತು ಭಿನ್ನರಾಶಿಗಳು ಅಂದ್ರೆ fractions ಇವುಗಳ ಬಗ್ಗೆ ಅಭ್ಯಾಸವನ್ನು ಮಾಡ್ತಾ ಇದ್ದೀವಿ. ಈಗಾಗಲೇ ನಾವು ಈ ಭಿನ್ನರಾಶಿಗಳ ಬಗ್ಗೆ ಹಲವಾರು ವಿಡಿಯೋಗಳನ್ನ ಮಾಡಿದ್ದೇವೆ. ಆ ವಿಡಿಯೋಗಳನ್ನು ಕೂಡ ನೀವು ನಮ್ಮ ಈ ಯೂಟ್ಯೂಬ್ ವಿಡಿಯೋದಲ್ಲಿ ಚಾನಲ್ನಲ್ಲಿ ಏನ್ ಮಾಡ್ಬೋದು, ವೀಕ್ಷಣೆ ಮಾಡಬಹುದು. ಹೌದಾ? ನೋಡಿ, ಇವತ್ತಿನ ಈ ವಿಡಿಯೋದಲ್ಲಿ ಭಿನ್ನರಾಶಿಗಳ ವ್ಯವಕಲನ ಅಂದ್ರೆ, ಭಿನ್ನರಾಶಿಗಳ ವ್ಯವಕಲನ ಅಂದ್ರೆ ಕಳೆಯುವುದು, ವ್ಯವಕಲನ ಅಂದ್ರೆ ಕಳೆಯುವುದು. ಭಿನ್ನರಾಶಿಗಳನ್ನ ಯಾವ ರೀತಿಯಾಗಿ ಕಳೆಯುವುದು ಅನ್ನೋದನ್ನ ಇವತ್ತಿನ ಈ ವಿಡಿಯೋದಲ್ಲಿ ನಾವು ತಿಳಿದುಕೊಳ್ಳೋಣ. ಯಾವಾಗಂದ್ರೆ ಛೇದ ಸಮ, ಛೇದಗಳು ಏನಾಗಿರ್ಬೇಕು, ಒಂದೇ ಆಗಿರ್ಬೇಕು, ಸಮ ಆಗಿರ್ಬೇಕು. ನೋಡಿ, ಇಲ್ಲಿ ಒಂದು ನಾಲ್ಕು ಲೆಕ್ಕಗಳಿದಾವೆ. ಇವುಗಳ ಛೇದಗಳು, ಛೇದಗಳು ಅಂದ್ರೆ ಕೆಳಗಡೆ ಇದ್ದದ್ದು. ಹೌದಾ? ನಾಲ್ಕಿದೆ, ನಾಲ್ಕಿದೆ, 5 5, 7 7, 10 10. ಹೌದಾ? ಈ ಛೇದಗಳು ಸಮ ಇದ್ದಾಗ ನಾವು ಭಿನ್ನರಾಶಿಗಳ ವ್ಯವಕಲನವನ್ನ ಯಾವ ರೀತಿಯಾಗಿ ಮಾಡಬೇಕು ಅನ್ನೋದನ್ನ ಇವತ್ತು ನಾವು ತಿಳಿದುಕೊಳ್ಳೋಣ. ಮೊದಲನೇದಾಗಿ ಒಂದೇ ಲೆಕ್ಕವನ್ನು ನೋಡೋಣ. 4.34 ಅಂಶ ಮೈನಸ್ 3.14 ಅಂಶ ಇದೆ. ನೋಡಿ, ಹೀಗಿದ್ದಾಗ ಈ ಲೆಕ್ಕಗಳನ್ನ ಕಳೆಯಲು ಬರೋದಿಲ್ಲ. ಯಾಕಂದ್ರೆ ಇವು ಮಿಶ್ರ ಭಿನ್ನರಾಶಿಯಲ್ಲಿ ಇದಾವೆ. ಇವು ಎದ್ರಲ್ಲಿದ್ದಾವೆ? ಮಿಶ್ರ ಭಿನ್ನರಾಶಿಯಲ್ಲಿ ಇದಾವೆ. ಇವುಗಳನ್ನ ವಿಷಮ ಭಿನ್ನರಾಶಿಯಾಗಿ ಮಾಡ್ಕೋಬೇಕು. ಯಾವ ರೀತಿಯಾಗಿ ಮಾಡ್ಕೋಬೇಕಂದ್ರೆ ಛೇದದಲ್ಲಿ ಇದನ್ನ ಫಸ್ಟ್ ಹಾಗೆ ಬರ್ಕೋಬೇಕು, ಹಾಗೆ ಬರ್ಕೋಬೇಕು. ಹೌದಾ? ನಾಲ್ಕು ನಾಲ್ಕಲೆ ಇದನ್ನ ಇದನ್ನ ಗುಣಿಸ್ಬೇಕು, ಬಂದ ಉತ್ತರಕ್ಕೆ ಇದನ್ನ ಕೂಡಿಸ್ಬೇಕು. ನಾಲ್ಕು ನಾಲ್ಕಲೆ 16, 16ಕ್ಕೆ 3 ಕೂಡಿಸಿದ್ರೆ 19, 16ಕ್ಕೆ 3 ಕೂಡಿಸಿದ್ರೆ 19 ಮೈನಸ್ ನಾಲ್ಕು ಮೂರ್ಲೆ 12, 12ಕ್ಕೆ 1 ಕೂಡಿಸಿದ್ರೆ 13. ಎಷ್ಟು ಬಂತು? 13 ನಾಲ್ಕಾಂಶ. ಈ ರೀತಿಯಾಗಿ ಬರ್ಕೋಬೇಕು. ಈಗ ನೋಡಿ, ಈ ರೀತಿ ಇದ್ದಾಗ ಛೇದಗಳು ಏನಾಗಿದೆ? ಸಮ ಆಗಿದೆ. ಹಾಗಾದ್ರೆ ಛೇದವನ್ನ ಹಾಗೆ ಬರ್ಕೋತೀನಿ. ಈಗ ನೋಡಿ, ಅಂಶದಲ್ಲಿದ್ದದನ್ನ ಕಳೆದು ಬಿಡುದು. 19 ಮೈನಸ್ 13, 19ರಲ್ಲಿ 13 ಕಳೆದಾಗ ಎಷ್ಟು ಬರ್ತಾ ಇದೆ? 6. 19ರಲ್ಲಿ 13 ಕಳೆದಾಗ 6 ಬರ್ತಾ ಇದೆ. ಹಾಗಾದ್ರೆ ಉತ್ತರ ಎಷ್ಟು ಬಂತು? 6 ನಾಲ್ಕಾಂಶ. ಇದ್ರ ಉತ್ತರ 6 ನಾಲ್ಕಾಂಶ ಬಂತು. ಇದೇ ರೀತಿಯಾಗಿ ಈ ಲೆಕ್ಕವನ್ನು ಮಾಡೋಣ. ಮೊದಲು 8.45 ಅಂಶ ಮೈನಸ್ 5.35 ಅಂಶ ಇದೆ. ಈ ಮಿಶ್ರ ಭಿನ್ನರಾಶಿಗಳನ್ನ ವಿಷಮ ಮಾಡ್ಕೋಬೇಕು. ಇದೇ ರೀತಿಯಾಗಿ ನೋಡಿ, 5 ಬರ್ಕೊಳ್ಳಿ. 5 ಎಂಟ್ಲೆ 40, 40ಕ್ಕೆ 4 ಕೂಡಿಸಿದಾಗ 44 ಆಯ್ತು. ಮೈನಸ್ 5 ಐದ್ಲೆ 25, 25ಕ್ಕೆ 3 ಕೂಡಿಸಿದಾಗ 28, ಕೆಳಗಡೆ ಎಷ್ಟು ಬಂತು? 5. ಹೌದಾ? ಈಗ ಇದೇ ರೀತಿಯಲ್ಲಿ ನೋಡಿ, ಛೇದದಲ್ಲಿ ಏನಿದೆ? 5 ಇದೆ, ಹಾಗೆ 5ನ್ನ ಬರ್ಕೊಳ್ಳಿ. ಈ 44ರಲ್ಲಿ 28ನ್ನ ಈಗ ಏನ್ ಮಾಡ್ಬೇಕಾಗಿದೆ? ಕಳೆಯಬೇಕಾಗಿದೆ. ನೋಡಿ, 4ರಲ್ಲಿ 8 ಕಳೆಯಕ್ ಬರಲ್ಲ, ಕೈಲ ತಗೊಳ್ಳಿ. 14ರಲ್ಲಿ 8 ಹೋದ್ರೆ 6 ಬಂತು. 4ರಲ್ಲಿ 1 ಹೋದ್ರೆ 2, 4ರಲ್ಲಿ 1 ಹೋದ್ರೆ 3, 3ರಲ್ಲಿ 2 ಹೋದ್ರೆ 1. ಹಾಗಾದ್ರೆ ಎಷ್ಟು ಬಂತು? 16 5 ಅಂಶ ಬಂತು. ಹೌದಾ? ಅದೇ ರೀತಿಯಾಗಿ ಮೂರನೇ ಲೆಕ್ಕವನ್ನು ಮಾಡೋಣ. ಇಲ್ಲಿಯೂ ಕೂಡ ಛೇದಗಳು ಸಮ ಇದಾವೆ, ಬರೆದುಕೊಳ್ಳೋಣ. ಹೌದಾ? ಎಷ್ಟು ಬಂತು? 7. 7 ಆಗ್ಲೇ 42, 42ಕ್ಕೆ 2 ಕೂಡಿಸಿದ್ರೆ ಎಷ್ಟಾಗ್ತಾ ಇದೆ? 7 ಆಗ್ಲೇ 42, 42ಕ್ಕೆ 2 ಕೂಡಿಸಿದ್ರೆ 44 ಮೈನಸ್ 7 ಬರೀರಿ. ಹೌದಾ? 3 7 21, 21ಕ್ಕೆ 4 ಕೂಡಿಸಿದ್ರೆ 25. ಅದೇ ರೀತಿಯಾಗಿ ಇಲ್ಲಿ ನೋಡಿ, 7 ಇದೆ, 7 ಇದೆ, 7ನ್ನ ಬರೆಯೋಣ. ಈ 44ರಲ್ಲಿ 25ನ್ನ ಕಳಿಬೇಕಾಗಿದೆ. ನೋಡಿ, 4ರಲ್ಲಿ 5 ಕಳೆಯಕ್ ಬರಲ್ಲ, ಕೈಲ ತಗೊಳ್ಳಿ. 14ರಲ್ಲಿ 5 ಹೋದ್ರೆ 9 ಆಯ್ತು. 4ರಲ್ಲಿ 1 ಹೋದ್ರೆ 3 ಆಯ್ತು, 3ರಲ್ಲಿ 2 ಹೋದ್ರೆ 1. ಹಾಗಾದ್ರೆ 19 ಏಳಾಂಶ ಬಂತು. ಇದೇ ರೀತಿಯಲ್ಲಿ ಈ ಲೆಕ್ಕವನ್ನು ಮಾಡೋಣ. 8.2 ಹತ್ತಾಂಶ ಮೈನಸ್ 5.4 ಹತ್ತಾಂಶ ಇದೆ. ಹೌದಾ? ಈ ರೀತಿ ಇದ್ದಾಗ ನಾವು ಯಾವ ರೀತಿ ಮಾಡ್ಬೇಕಂದ್ರೆ ನೋಡಿ, ಇಲ್ಲಿಯೂ ಕೂಡ ವಿಷಮ ಭಿನ್ನರಾಶಿಯಾಗಿ ಪರಿವರ್ತನೆ ಮಾಡ್ಕೋಬೇಕು. ಛೇದವನ್ನ ಹಾಗೆ ಬರ್ಕೊಳ್ಳಿ. 10 ಎಂಟ್ಲೆ 80, 80ಕ್ಕೆ 2 ಕೂಡಿಸಿದ್ರೆ 82 ಮೈನಸ್ 10 ಐದ್ಲೆ 50, 50ಕ್ಕೆ 4 ಕೂಡಿಸಿದಾಗ 54. ಇಲ್ಲಿ ಎಷ್ಟು ಬಂತು? 10. ಈಗ ನೋಡಿ, ಛೇದದಲ್ಲಿ ಹಾಗೆ ಬರ್ಕೊಳ್ಳಿ 10. ಈ 82ರಲ್ಲಿ 54ನ್ನ ಕಳಿಬೇಕು. 2ರಲ್ಲಿ 4 ಕಳೆಯಕ್ ಬರಲ್ಲ, 12ರಲ್ಲಿ 4 ಹೋದ್ರೆ 8 ಆಯ್ತು. 8ರಲ್ಲಿ 1 ಕಳೆದ್ರೆ 7 ಆಯ್ತು. ಈ 7ರಲ್ಲಿ 5 ಕಳೆದಾಗ 2 ಬಂತು. ಹೌದಾ? ಈ ರೀತಿಯಾಗಿ ನಾವು ಭಿನ್ನರಾಶಿಗಳ ವ್ಯವಕಲನವನ್ನ ಮಾಡಬೇಕು. ಹೌದಾ? ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿರಿ. ಹೀಗೆ ನಮ್ಮೆಲ್ಲ ವಿಡಿಯೋಗಳನ್ನ ನೋಡ್ತಾ ಇರಿ. Thank you.